ಅದೊಂದು ನಿಮ್ ಒಂದು ನಿಮ್ಮ ಸ್ಟೈಲಲ್ಲಿ ಒಂದು ವೇಯಲ್ಲಿ ಹೇಳಿ ಸರ್ ಅದನ್ನ ನಿಮ್ಮ.
ನಾನು ದಿನ ಶೋ ಶುರು ಮಾಡೋದು ಲೈಕ್ ಅವತ್ತಿನ ದಿನ ದಿನಾಂಕ ಹೇಳ್ತಾ, ದಿನ ದಿನಾಂಕ ಕೇಳಿದಾಗ ಜನರಿಗೆ ಏನಾದ್ರು ಇಂಪಾರ್ಟೆಂಟ್ ನೆನಪಿಗೆ ಬರ್ಬೋದೇನೋ ಅಂತ, ಹೆಂಡತಿ ಬರ್ತ್ಡೇನೋ ಇಲ್ಲ ಅವ್ರದ್ದೇ ಆನಿವರ್ಸರಿನೋ ಅಂತ ಹೇಳಿ ಆ ಉದ್ದೇಶದಿಂದ ನನ್ನ ದಿನ ಶುರು ಮಾಡ್ಕೊಳ್ಳೋದು.
ಓ ಹಾಂ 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 yes yes yes
ಸೊ ನಮಸ್ಕಾರ ಬೆಂಗಳೂರು, ನೀವು ಕೇಳ್ತಾ ಇದ್ದೀರಾ, ಬರೀ ಕೇಳ್ತಾ ಇದ್ರಿ, ಬಟ್ ಇವತ್ತು ನೋಡ್ತಾ ಇದ್ದೀರಾ ಮಿರ್ಚಿ ಆರ್ ಜೆ ಗುರು ಅನ್ನ Beyond Limits. ಕೇಳ್ತಾ ಇರಿ ಅಥವಾ ನೋಡ್ತಾ ಇರಿ, ಇವರು ತುಂಬಾ ಸಖತ್ ಹಾಟ್ ಮಗ. ಸೊ ಇಲ್ಲ we we talk like this, ಏನೋ ನಡೀತಾ ಇರುತ್ತೆ ಹೀಗೆ.
ಅಂಡ್ ಸೇಮ್ ಅನ್ಸುತ್ತಲ್ವ ಸರ್, ಸುದೀಪ್ ಸರ್ ಯಾವ ರೀತಿ ಆ ಮೂವಿಯಲ್ಲಿ ಮಾಡಿದ್ರು ಸೇಮ್ ಆ ಪಾತ್ರದಲ್ಲಿ ನಾವು ಆರ್ ಜೆ ಗುರು ಸರ್ನ ಅದೇ ರೀತಿ imagine ಮಾಡ್ಕೋಬೋದು.
ಯಾ ಹೌದು, I have goose bumps. ನೀವು ಕ್ಯಾಮ್ರಾ ಝೂಮ್ ಹಾಕಿದ್ರೆ ಕಾಣ್ಬೋದು, because I love that compliment ನೀವು ಕೊಟ್ಟಿದ್ದು ನನಗೆ. ಮುಸ್ಸಂಜೆ ಮಾತು ಸಿನಿಮಾದಲ್ಲಿ ನೀವು ಆರ್ ಜೆ ಆಗಿ ಅಭಿನಯಿಸಿದ್ರಿ. ಆ್ಯಂಡ್ ಅದೇನು ಕಾಕತಾಳೀಯವೋ ಗೊತ್ತಿಲ್ಲ, ಅವರು ರೇಡಿಯೋ ಮಿರ್ಚಿ ಸ್ಟೇಷನ್ನಲ್ಲೇ ಆರ್ ಜೆ ಆಗಿ ಅಭಿನಯಿಸಿದ್ದು ಆ ಸಿನಿಮಾದಲ್ಲಿ.
ಓ
ಆ್ಯಂಡ್ ಅದೇ ಸ್ಟೇಷನಲ್ಲಿ ನಾನು ಆರ್ ಜೆ ಆಗಿದ್ದೆ. ಆ ಪಾತ್ರದಲ್ಲಿ ಅವ್ರು ಎಷ್ಟು ಚೆನ್ನಾಗಿ ಅಭಿನಯಿಸಿದ್ರು. ಆ್ಯಂಡ್ ಆರ್ ಜೆ ಎನ್ನುವಂತಹ ಒಂದು ಒಂದು ಒಬ್ಬ ವ್ಯಕ್ತಿ ಹೇಗಿರ್ತಾನೆ, ಆ ವೃತ್ತಿ ಹೇಗಿರುತ್ತೆ, ಜನ ಅವ್ರನ್ನ ಹೇಗೆ ಪ್ರೀತಿಸ್ತಾರೆ.
ಎಸ್ ಎಸ್ ಎಸ್
ಆ್ಯಂಡ್ ನಾನೊಂದು ಪದ ಯೂಸ್ ಮಾಡಿದೆ ಜವಾಬ್ದಾರಿ ಅಂತ. ಆ ಜವಾಬ್ದಾರಿ ಒಬ್ಬ ಆರ್ ಜೆ ಮೇಲೆ ಎಷ್ಟಿರುತ್ತೆ ಅನ್ನೋದನ್ನ ಸುದೀಪ್ ಸರ್ ಆ ಸಿನಿಮಾದಲ್ಲಿ ಅದ್ಭುತವಾಗಿ ತೋರಿಸಿದೆ.
ಹ್ಮ್
I still have goosebumps. ಅದು ಮುಗಿತಾನೆ ಇಲ್ಲ ನನಗೆ, ಜುಮ್ ಅಂತಾನೆ ಇದೆ ಅದು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನಿರೂಪಕಿ Ramya Rajanna. Welcome to Beyond Limits. ಇವತ್ತು ನಮ್ಮೊಟ್ಟಿಗೆ ನಮ್ಮ ಪಾಡ್ಕಾಸ್ಟಲ್ಲಿ ಆರ್ ಜೆ ಗುರು ಅವರಿದ್ದಾರೆ. ಅಪ್ಪಟ ಕನ್ನಡಿಗ, ಎಫ್ ಎಮ್ ಆನ್ ಮಾಡಿದ್ರೆ ಸಾಕು ಇವರದ್ದೇ ಹವಾ. ಈಗ ಅಂತೂ ಇಂತೂ ಬೇಗ ಬಂದರು ನಮ್ಮ ಶೋಗೆ. ಸೊ ಗುರು ಅವರ ಜರ್ನಿನ ಎಂಜಾಯ್ ಮಾಡಿ ನೀವೀಗ. ಹಾಯ್ ಸರ್, ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ, thank you. And ನೀವು ಹೇಗಿದ್ದೀರಾ?
ಸೂಪರ್ ಸರ್. ಎಷ್ಟೋ ಒಂದು ವರ್ಷದ ಕನಸು ಅನ್ಸುತ್ತೆ ನಾನು ಒಂದು ಪಾಡ್ಕಾಸ್ಟಲ್ಲಿ ನಿಮ್ಮನ್ನ ಕರೆದು ಇಂಟರ್ವ್ಯೂ ಮಾಡೋದು.
ಹೌದು ಹೌದು,
ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಸರ್. ಮೊದಲನೇದಾಗಿ ಅಂದರೆ ನಾವು ಚಿಕ್ಕ ವಯಸ್ಸಿಂದ, ಅಂದರೆ ಚಿಕ್ಕ ವಯಸ್ಸಿಂದ ಅಂದರೆ ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸಿಂದ ನಿಮ್ಮ ವಾಯ್ಸ್ ಮುಖಾಂತರ ಆ್ಯಂಡ್ ನಿಮ್ಮನ್ನ ನೋಡಿದ್ರೆ ರೀಸೆಂಟಾಗಿ ಅನ್ಸುತ್ತೆ ಸೋಷಿಯಲ್ ಮೀಡಿಯಾಲಿ ನಿಮ್ಮ ಮುಖ ಪರಿಚಯನೂ ಇರಲಿಲ್ಲ, ಬಟ್ ಎಲ್ಲರಿಗೂ ವಾಯ್ಸ್ ಮೂಲಕ ಚಿರಪರಿಚಿತರಾದಂಥ ವ್ಯಕ್ತಿ.
ಹ್ಞೂ ಇರಲಿಲ್ಲ, ಹೌದು,
ಹೇಗೆ ಸರ್, ಹೇಗೆ ನಡೀತಿದೆ ಲೈಫ್, ಹೇಗೆ ಹೋಗ್ತಿದೆ?
ತುಂಬ ಚೆನ್ನಾಗಿದೆ. ಲೈಕ್ ನಮ್ಮದು ಮಿರ್ಚಿನಲ್ಲಿ ಟ್ಯಾಗ್ಲೈನ್ ಸಖತ್ ಹಾಟ್ ಮಗ ಅಂತ. ಸೊ ಲೈಫ್ is ಸಖತ್ ಹಾಟ್ ಮಗ ಸದ್ಯಕ್ಕೆ ಚೆನ್ನಾಗಿದೆ.
<laughs> ಓಕೆ ಸರ್, ಆರ್ ಜೆ ಗುರು ಅಂದರೆ ಎಲ್ಲರಿಗೂ ವಾಯ್ಸ್ ಮೂಲಕ ಪರಿಚಯ ಆಗಿರ್ತಾರೆ. ಆ್ಯಂಡ್ ನಾಲ್ಕು ಗೋಡೆಗಳ ಮಧ್ಯೆ ನಿಮ್ಮ ಒಂದು ಜರ್ನಿ ಶುರು ಆಗುತ್ತೆ. ಹೇಗೆ ಸರ್ ನಾಲ್ಕು ಗೋಡೆ ಮಧ್ಯೆ ನೀವು ಒಂದಷ್ಟು ಒಂದು ಲಕ್ಷಾಂತರ ಜನಕ್ಕೆ ಪರಿಚಯ ಆಗಬೇಕಂದ್ರೆ it's not so easy. And ಇವತ್ತಿಗೂ ಎಷ್ಟೊಂದು ಜನ ಅವರ I mean face ಮುಖಾಂತರ ಜನಕ್ಕೆ ಪರಿಚಯ ಆಗಬೇಕು ಅಂತ ಇರ್ತಾರೆ. ಸೊ ಹೆಂಗೆಂಗೆಲ್ಲೋ ಜನ ಫೇಮಸ್ ಆಗಬೇಕು ಅಂತ ಇರ್ತಾರೆ. ಬಟ್ ಇವತ್ತಿಗೂ ವಾಯ್ಸ್ ಮುಖಾಂತರ ಇಡೀ ಕರ್ನಾಟಕಕ್ಕೆ ಗೊತ್ತು ಅಂದರೆ it's R J Guru sir. ಎಷ್ಟು ಖುಷಿ ಇದೆ ಸರ್ ಅದ್ರ ಬಗ್ಗೆ?
ಹೆಮ್ಮೆ ಅಂತೂ ತುಂಬ ಅನಿಸುತ್ತೆ. Like I find myself, ನಾನೊಬ್ಬ ತುಂಬ ಅದೃಷ್ಟವಂತ ಅಂತ ಅನಿಸುತ್ತೆ. ನನ್ನ ತಂದೆಯಿಂದ ಬಂದಿರೋ ವಾಯ್ಸ್ ನನಗಿದು, ನಮ್ಮ ಅಪ್ಪನ ವಾಯ್ಸು ಇದಕ್ಕಿಂತ ದೊಡ್ಡ ವಾಯ್ಸ್ ನನ್ನ ತಂದೆದು.
ಹಾಂ
ಬಟ್ ಯಾವತ್ತೂ ಅಂದ್ಕೊಂಡಿರಲಿಲ್ಲ ಈ ಒಂದು ಕ್ಷೇತ್ರದಲ್ಲಿ ನನಗೇನೋ ಒಂದು ಕೆಲಸ ಮಾಡೋಕ್ಕೆ ಅವಕಾಶ ಸಿಗುತ್ತೆ. ಆ್ಯಂಡ್ ಆ ಅವಕಾಶವನ್ನು ನಾನು ಚೆನ್ನಾಗಿ ಈ ಒಂದು ಮಟ್ಟಕ್ಕೆ ಬಳಸ್ಕೊಂಡು ಇಷ್ಟು ಪ್ರೀತಿ ಮತ್ತು ಒಂದು ರೆಕಗ್ನಿಷನ್ ಗಳಿಸ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಆ್ಯಂಡ್ ಆರ್ ಜೆ ಆಗಬೇಕು ಅಂತ ಕನಸು ಇರಲಿಲ್ಲ. ಸುಮ್ಮನೆ ಏನೋ ಓದ್ತಾ ಇದ್ದೆ ಓದ್ತಾ ಇದ್ದೆ, ಮಾಸ್ಟರ್ಸ್ ಆಯಿತು, ಡಬಲ್ ಗ್ರ್ಯಾಜುಯೇಟ್ ಆದಮೇಲೆ ಕೆಲಸ ಹುಡ್ಕೋಕೆ ಶುರು ಮಾಡಿದಾಗ ಮಿರ್ಚಿಯಲ್ಲಿ ನಂಗೆ ಸಿಕ್ತು.
ಹ್ಮ್
ಸೊ ಅವತ್ತಿಂದ ಲಾ ಫ್ರಮ್ ಲಾಸ್ಟ್ ಟ್ವೆಲ್ವ್ ಇಯರ್ಸ್ ನನಗೆ ಮಿರ್ಚಿ ಆಗಲಿ ರೇಡಿಯೋ ಆಗಲಿ ಬಿಟ್ಟು ಬೇರೆ ಎಲ್ಲೂ ಹೋಗೋಕ್ಕೆ ಮನಸ್ಸೇ ಆಗಲಿಲ್ಲ.
ಹ್ಮ್
ಜನರನ್ನ ನಗ್ಸೋದು, ಆಮೇಲೆ ಮಾಹಿತಿಯನ್ನು ಕೊಡೋದು. ಆಮೇಲೆ ನಮ್ಮ ಮಮ್ಮಿ ಯಾವಾಗಲೂ ಹೇಳ್ತಾ ಇದ್ಲು, ನಿನಗೆ ಈ ಥರದ್ದೊಂದು ಧ್ವನಿ ದೇವ್ರು ಕೊಟ್ಟಿದ್ದಾನೆ ಅಂತಂದರೆ ಅದನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊ ನೀನು.
ಹ್ಮ್
ಅದು ನಾಲ್ಕು ಜನರಿಗೆ ಮಾತ್ರ ಸೀಮಿತ ಆಗಬಾರ್ದು. ಜನರಿಗೆ ಒಂದು ವಿಷಯ ತಿಳಿಸೋದಾಗಲಿ ಅಥವಾ ಒಂದು ಮೋಟಿವೇಟ್ ಮಾಡೋದಾಗಲಿ, ಇನ್ನಲ್ಲಿ ಏನೋ ಇದೆ, ಅದನ್ನ ನೀನು ಅರ್ಥ ಮಾಡ್ಕೊ ಅರ್ಥ ಮಾಡ್ಕೊ ಅಮ್ಮ ಯಾವಾಗಲೂ ಹೇಳ್ತಾ ಇದ್ಲು. ಸೊ ಮಮ್ಮಿ ಡ್ಯಾಡಿ ಬ್ಲೆಸ್ಸಿಂಗು, ಮತ್ತು ಇವಾಗ ನೀವು ಪ್ರೀತಿಯಿಂದ ಕರೆದಿದ್ರು, ಸೊ ನಿಮ್ಮ ಬ್ಲೆಸ್ಸಿಂಗು, ಸೊ ಅದ್ರ ನಡೀತಾ ಇದೆ. So I'm very happy with ನಾನು ಮಾಡ್ತಿರೋ ಕೆಲಸದ ಜೊತೆಗೆ.
ಓಕೆ ಸರ್, ಈಗ ಆರ್ ಜೆ ಆಗಬೇಕು ಅಂತ ನೀವು ಕನ್ಸು ಕಟ್ಕೊಂಡಿಲ್ಲ ಅಂತ ಹೇಳಿದ್ರೆ, ಲೈಕ್ ಚಿಕ್ಕ ವಯಸ್ಸಲ್ಲಿ ನಾವು ಎಲ್ಲರೂ ಟೀಚರ್ಸ್ ಏನಾದ್ರು ಕಾ ಸ್ಕೂಲಲ್ಲಿ ಎಬ್ಬರಿಸಿ ಕೇಳಿದಾಗ ಏನಾಗಬೇಕು ಅಂದಾಗ used to tell doctor, engineer ಆ ಥರ. ಸೊ ನಿಮ್ಮ ಕನಸು ಏನಾಗಿತ್ತು ಆಗ?
ನಾನು ಚಿಕ್ಕವನಾಗಿದ್ದಾಗ ಯಾರೇ ನನ್ನ ಕೇಳಿದ್ರು ಪೊಲೀಸ್ ಆಗಬೇಕು ಅಂತ ನಾನು ಹೇಳ್ತಾ ಇದ್ದೆ.
ಓ, ವಾಯ್ಸ್ ಚೆನ್ನಾಗಿದೆ ಆ್ಯಂಡ್
ಪೊಲೀಸ್ ಅಂದರೆ ಪೊಲೀಸರು ನೋಡಿದಾಗ ಜನ ನೆಟ್ಟಿಗೆ ನಿಂತ್ಕೊಂಡಿಲ್ಲ ಅಂದ್ರೂ ನೆಟ್ಟಿಗೆ ನಿಂತ್ಕೊಳ್ಳೋಕೆ ಭಯ ಬೀಳ್ತಾರೆ ಪೊಲೀಸ್ ಅಂತಿದ್ದ ಹಾಗೆ.
ಸರ್ ತಪ್ಪು ಮಾಡಿಲ್ಲ ಅಂದ್ರೂ ಭಯ ಬೀಳ್ತಾರೆ ಸರ್. ಹಾಂ
ನಾನು ಗಮನಿಸ್ತಿದ್ನಲ್ಲ, ಅವ್ರು ಬರ್ತಿದ್ದಾರೆ ಅಂತಿದ್ದ ಹಾಗೆ ಜನ ನೆಟ್ಟಿಗೆ ನಿಂತ್ಕೊತಾ ಇದ್ರು.
ಹ್ಞೂ
ಅವ್ರು ಬರ್ತಿದ್ದಾರೆ ಅಂತಿದ್ದ ಹಾಗೆ ಸ್ವಲ್ಪ ಈ ವ್ಯವಸ್ಥೆ ಸರಿ ಇಲ್ದಿರೋದನ್ನ ವ್ಯವಸ್ಥೆ ಸರಿ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ರು.
ಹ್ಞೂ
ಆಮೇಲೆ ಇಷ್ಟೊಂದು ಇದೆಯಾ ಪವರ್ ಈ ಮನುಷ್ಯನಿಗೆ ಅಂತ ಹೇಳಿ. ಬಟ್ ತುಂಬ ಚಿಕ್ಕವನಿದ್ದೆ, ಹೇಗೆ ಆಗ್ಬೇಕು ಅನ್ನೋದ್ರ ಬಗ್ಗೆ ಗೊತ್ತಿರಲಿಲ್ಲ. ಆಮೇಲೆ ಸಿನಿಮಾಗಳಲ್ಲೂ ಕೂಡ ನೋಡ್ತಾ ಇದ್ದೆ ನಾನು. ಆಮೇಲೆ ಆ ಗತ್ತು, ಆ ಗಾಂಭೀರ್ಯ ಅದೆಲ್ಲ ನೋಡಿದಾಗ ನಾನು ಪೊಲೀಸ್ ಆಗಬೇಕು ಅಂತ ಉತ್ತರ ಕೊಡ್ತಾ ಇದ್ದೆ.
ಹ್ಞೂ
ಬಟ್ ಆಗಲಿಲ್ಲ ಅದು ನನ್ನ ಕೈಯಲ್ಲಿ.
ಸೊ ಹೋಗ್ತಾ ಹೋಗ್ತಾ ಏನಾಯ್ತು ಸರ್, ಎಲ್ಲಿವರೆಗೂ ಆ ಪೊಲೀಸ್ ಆಗಬೇಕು ಅನ್ನೋದಿತ್ತು ನಿಮಗೆ?
ನಾನು ಇವತ್ತಿಗೂ ಹೇಳ್ತೀನಿ ಕೇಳಿ, ಇವತ್ತಿಗೂ ನಾನು ಏನಾದರೂ ಸಾಯಿ ಕುಮಾರ್ ಅವ್ರ ಮೂವಿ ನೋಡಿದೆ ಅಂತ ಅಂದರೆ ಮನ್ಸಿನಲ್ಲಿ ಎಲ್ಲೋ ಒಂದು ಕಡೆ ಅನ್ಸುತ್ತೆ, ಲೈಕ್ ಛೇ ಪೊಲೀಸ್ ಆಗಬೇಕಾಗಿತ್ತು ನಾನು ಅಂತ ಹೇಳಿ.
Okay,
That power what they have ಅಲ್ವಾ. ಆಮೇಲೆ I know like ಸಿನಿಮಾಗಳಲ್ಲಿ ಸ್ವಲ್ಪ ಇನ್ನೂ ಅದನ್ನ ರಾರಾಜಿಸ್ ತೋರಿಸ್ತಾರೆ ಅಂತ ಹೇಳಿ, ಹೀರೋಯಿಕ್ ಆಗಿ ಮಾಡಿ ತೋರಿಸ್ತಾರೆ ಅಂತ.
ತೋರಿಸ್ತಾರೆ,
ಇವತ್ತಿಗೂ ಪೊಲೀಸ್ ರಿಲೇಟೆಡ್ ಯಾವುದೇ ಸಿನಿಮಾ ನೋಡಿದ್ರೆ ಛೇ ಪೊಲೀಸ್ ಅಂತ ಇವತ್ತಿಗೂ ಅನ್ಸುತ್ತೆ.
ಪೊಲೀಸ್ ಆಗಬೇಕಾಗಿತ್ತು.
ಆ್ಯಂಡ್ ಸೆಕೆಂಡ್ ನನಗೆ ಆ ಥರ ಆಸೆ ಆಗಿದ್ದು ವಕೀಲರನ್ನ ನೋಡಿದಾಗ.
ಹ್ಞೂ ಲಾಯರ್.
ಮತ್ತೆ ಸಿನಿಮಾ ಅಗೇನ್, ಆ ಸಿನಿಮಾಗಳಲ್ಲಿ ವಾದ ವಿವಾದ ನಡೀತಾ ಇರುತ್ತಲ್ಲ, ಆ ಪಾಯಿಂಟ್ಸ್ಗಳನ್ನ ಅವ್ರು ಹಾಕ್ತಿರೋದು ನೋಡಿದಾಗ ಲೈಕ್ ಏ ಮಗ ನಾನು ಲಾಯರ್ ಆಗ್ಬೋದು ಅಂತ ಹೇಳಿ ಅನಿಸಿತ್ತು ಅಷ್ಟೇ.
ಹ್ಞೂ ಲಾಯರ್ ಆಗಬೇಕು ಅನಿಸಿತ್ತು.
ಬಟ್ ಎರಡೂ ಆಗಲಿಲ್ಲ ನಾನು.
ಬಟ್ ರೇಡಿಯೋ ನಿಮ್ಮನ್ನ ಬಿಡಲಿಲ್ಲ.
ರೇಡಿಯೋ ರೇಡಿಯೋ ಸೆಳೀತು ನನ್ನನ್ನು ಆ ಕಡೆಗೆ.
ಓಕೆ ಸರ್, ಅಂದರೆ ಎಲ್ಲರೂ ಬೆಳಗ್ಗೆ ಶುರು ಮಾಡಿಬಿಡ್ತೀರಾ ಸರ್ ನೀವು? ಈಗ ಎಷ್ಟೊಂದು ಜನ ಹ್ಯಾಸ್ ಡೇಸ್ ಪಾಸ್, ಮೊಬೈಲ್ ಫೋನ್ಗಳು ಬಂದರು, ಏನೇ ಆದ್ರೂ ಇವತ್ತಿಗೂ ರೇಡಿಯೋ ಕೇಳುವಂಥ ಸುಮಾರು ಜನಗಳಿದ್ದಾರೆ.
ಹೌದು ಹೌದು
ಆ್ಯಂಡ್ ನಾನು ಕ್ಯಾಬಲ್ಲಿ ಹೋಗಬೇಕಾದ್ರೆ ಕ್ಯಾಬ್ ಡ್ರೈವರ್ಗೂ ಈ ಫೋನ್ ಕಾಲಲ್ಲಿ ಇದ್ರೂ he wants to listen to radio. ಆ ಥರ ಎಷ್ಟೊಂದು ಜನ ಅದನ್ನು ರೇಡಿಯೋನ ಹಚ್ಕೊಂಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಆ ಥರ ಜನಗಳ ಪ್ರೀತಿ ಎಲ್ಲ ನೋಡಿದಾಗ, when everybody's day day starts with morning ನಿಮ್ಮಿಂದ ಶುರು ಆಗುತ್ತೆ ಅಂತ ಅನ್ನಿಸ್ದಾಗ ನಿಮ್ಗೆ ಹೇಗೆ ಅನಿಸುತ್ತೆ ಸರ್ ಆ ಫೀಲ್ಸ್ ಎಲ್ಲ?
ಹ್ಞೂ ಅದು ಒಂದು ಒಂದು ಜವಾಬ್ದಾರಿ ಅದು.
ಹ್ಞೂ
because ನೀವೇ ಹೇಳ್ದಂಗೆ ಅವ್ರು ಯಾವುದೋ ಒಂದು ಮೂಡ್ನಲ್ಲಿ ಅಥವಾ ಯಾವುದೋ ಒಂದು ಕೆಲಸದ ಒತ್ತಡದಲ್ಲಿ ಮನೆಯಿಂದ ಹೊರಟಿರ್ತಾರೆ.
ಆಟೋ ಡ್ರೈವರ್ಸ್, ಕ್ಯಾಬ್ ಡ್ರೈವರ್ಸ್ ಎಲ್ಲರಿಗೂ ಆ ವಾಯ್ಸ್
ಯಾ ಹಾಂ ಆ್ಯಂಡ್ ಆ ಆಟೋ ರಾಜ ಆಗ್ಬೋದು, ಕ್ಯಾಬ್ ರಾಜ ಆಗ್ಬೋದು, ಅವರು ಸುಮ್ಮನೆ ಹೋಗ್ತಾ ಇಲ್ಲ, ಹಿಂದೆ ಇನ್ನೊಬ್ರನ್ನ ಕರ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ ಕೇಳಿಸ್ತಾರೆ.
ಅವರು ನನ್ನನ್ನು ಕೇಳ್ತಾ ಇದ್ದಾರೆ. ಸೊ ಕೆಲ್ಸಕ್ಕೆ ಹೋಗ್ತಿರೋರ್ನ ಡ್ರಾಪ್ ಮಾಡೋ ಕೆಲಸ ಕ್ಯಾಬ್ ಡ್ರೈವರ್ಗಳದ್ದು, ಆಟೋ ರಾಜಗಳದ್ದು. ಅವ್ರು ಕೇಳ್ತಿದ್ದಾರೆ, ಕೆಲ್ಸಕ್ಕೆ ಹೋಗ್ತಿರೋರು ಕೇಳ್ತಿದ್ದಾರೆ.
ಹ್ಞೂ
ಆ್ಯಂಡ್ ಕೆಲ್ಸಕ್ಕೆ ಯಾರು ಹೋಗ್ತಿದಾರೋ ಅವ್ರಿಗೆ ಬೇಕಾಗಿರೋ ತಿಂಡಿ ಮನೇಲಿ ಮಾಡಬೇಕಲ್ಲ, ಅವ್ರ ಬ್ಯಾಗ್ ರೆಡಿ ಮಾಡು, ಒಂದು ಎರಡು ಮೂರು ಐಟಮ್ ಅಂತೂ ಮರ್ತು ಹೋಗಿರ್ತಾರೆ, ಲ್ಯಾಪ್ಟಾಪ್ ಎಲ್ಲಿ, ಕೀ ಎಲ್ಲಿ ಅಂತ ಅವ್ರದ್ದು ಬೇರೆ ಕೆಲಸ ಇರುತ್ತೆ.
ಹ್ಞೂ ಹ್ಞೂ
ಸೊ ಎಲ್ಲರೂ ಕೇಳ್ತಾರೆ, ಅಡುಗೆ ಮನೇಲಿ ಕೇಳ್ತಾರೆ, ಗಾಡೀಲಿ ಕೇಳ್ತಾರೆ, ಆಫೀಸ್ ಹೋಗೋ ತನಕ ಕೇಳ್ತಾರೆ. ಸೊ ನನ್ನ ಒಂದು ಕೆಲಸ ಏನಪ್ಪ ಅಂತಂದರೆ ಅವರವ್ರದ್ದೇ ಆದಂತಹ ಒತ್ತಡವನ್ನು ಸ್ವಲ್ಪ ಮರೆಸಿ ಒಂದು ಸುದ್ದಿ ಸಮಾಚಾರದ ಜೊತೆಗೆ ಸ್ವಲ್ಪ ಅವ್ರನ್ನ ರಂಜಿಸ್ಬೇಕು, ಒಂದು ಒಂದು ಚಿಕ್ಕ ನಗು ಅವ್ರ ಮುಖದ ಮೇಲೆ ಡ್ರಾಪ್ ಮಾಡಬೇಕು ಅಂತ.
ಸರ್, ಎವ್ರಿ ಡೇ ನೀವು ಹೇಳ್ದಂಗೆ ಇದು ಅದು ನಿಮ್ಮ ಜವಾಬ್ದಾರಿ ಆಗಿರುತ್ತೆ.
ಹ್ಞೂ
ಸೊ ಹಂಗಿರ್ಬೇಕಾದ್ರೆ ಅದನ್ನ ಯಾರು ಹೋಸ್ಟ್ ಮಾಡ್ತಾರೆ? ಈಗ ನೀವು you have to live all your, ನಿಮ್ಗೆ ಏನೇ ಬೇಜಾರಿದ್ರು, ಎಷ್ಟೇ ಇದ್ರು, ನೀವು ಬಂದಲ್ಲಿ ಕೂತಾಗ you have to spread happiness ಅನ್ನೋದಿರುತ್ತೆ.
ಯಾ <laughs> ಯಾ ಹೌದು.
ಆ ಜವಾಬ್ದಾರಿನ ಹೇಗೆ ನಿಭಾಯಿಸ್ಕೋತೀರಾ ಸರ್?
ನಾನು ಟ್ವೆಲ್ವ್ ಇಯರ್ಸ್ ಬ್ಯಾಕ್ ಮಿರ್ಚಿ ಸೇರಿದಾಗ ಅವ್ರು ಫಸ್ಟ್ ಹೇಳಿದ್ದೆ ನನಗೆ ಅದು, ಲೈಕ್ ಗುರು, ಇದು ಬರೀ ಒಂದು ಸ್ಟುಡಿಯೋ ಅಂತ ಅನ್ಕೋಬೇಡ, ಇಲ್ಲಿ ಒಳಗೆ ಬರೋಕ್ಕೂ ಮುಂಚೆ ನೀನು ಬರೀ ಗುರು ಆಗಿರ್ತೀಯ, ಬಟ್ ನೀನು ಒಳಗೆ ಬರ್ತಿದ್ದ ಹಾಗೆ ನೀನು ಆರ್ ಜೆ ಗುರು ಆಗ್ತೀಯ.
ಹ್ಮ್
ನಿಂದು ಏನೇ ಕಿರಿಕಿರಿ ಇರಬಹುದು, ನಿನ್ನ ಗರ್ಲ್ಫ್ರೆಂಡ್ ಜೊತೆ ಜಗಳ ಇರಬಹುದು, ನಿನ್ನ ಹೊಟ್ಟೆ ಕೆಟ್ಟಿರಬಹುದು, ಅಥವಾ ಮನೇಲಿ ಜಗಳ ಮಾಡಿರ್ಬಹುದು, ನಿಂದು ಏನೇ ಫ್ರಸ್ಟ್ರೇಷನ್ ಇರಬಹುದು, ಅದೆಲ್ಲವನ್ನ ನಿನ್ನ ಬದಿಗಿಟ್ಟೆ ಬರಬೇಕು ಆ್ಯಂಡ್ ಒಂದು ಜೋಶು, ಒಂದು ಖುಷಿ, ಒಂದು ಎನರ್ಜಿನಲ್ಲಿ ಶೋ ಶುರು ಮಾಡಬೇಕು ಅಂತ.
ಹ್ಮ್
ಬಟ್ ಹಾಗೇನು ಮಾತ್ರಕ್ಕೆ ನಮ್ಮ ಎಲ್ಲ ಎಮೋಷನ್ಸ್ಗಳನ್ನ ನಾವು ಹೊರಗಿಟ್ಟೆ ಬರ್ತೀವಿ ಅಂತ ಅಲ್ಲ.
ಹ್ಮ್
ಆ, ಹುಷಾರಿಲ್ಲ ಅನ್ನೋದನ್ನ ಹೇಳಿದ್ದೀನಿ ಕೂಡ, ಅಮ್ಮನ ಕಳ್ಕೊಂಡಾಗ ಆನ್ ಏರ್ ಅತ್ತಿದ್ದೀನಿ ಕೂಡ, ಆಮೇಲೆ ಅಪ್ಪು ಸರ್ ಹೋಗ್ಬಿಟ್ರು ಅನ್ನೋ ಸುದ್ದಿ ಕೇಳಿದಾಗ ಆನ್ ಏರ್ ನಂಗೆ ತಡ್ಕೊಳಕ್ಕಾಗದ ಅತ್ತಿದ್ದೀನಿ ಕೂಡ.
ಹ್ಮ್
ಹಾಗೆ ಆ ಎಲ್ಲ ಎಮೋಷನ್ಸ್ಗಳು ಇರುತ್ತೆ.
ಹ್ಮ್
ಬಟ್ ನಂದೇನೋ ತಲೆ ಕೆಟ್ಟಿದೆ ಅಂತ ಅದನ್ನು ನಾನು ನನ್ನ ಕಾರ್ಯಕ್ರಮದ ಮೇಲೆ ಹಾಕೋಕ್ಕಾಗಲ್ಲ ಅಷ್ಟೇ. ಒಂದು ಸರಿ ಶೋ ಓಪನ್ ಮಾಡಿದಾಗ ನಾನು ಹೇಳ್ಕೊಬೋದು ಯಾಕೋ ಸ್ವಲ್ಪ ಇವತ್ತು ಹಿಂಗಿದೆ ಅಂತ ಬಿಟ್ಟರೆ, ಬಟ್ ಶೋ ಗೋಸ್ ಆನ್ ಅಂತ ಹೇಳ್ದಂಗೆ ಲೈಫ್ ಗೋಸ್ ಆನ್ ಅನ್ನೋ ಹಾಗೆ ಶೋನು ಕೂಡ ಕಂಟಿನ್ಯೂ ಆಗುತ್ತೆ. ಸ್ವಲ್ಪ ಅವಾಗ ಅದನ್ನೆಲ್ಲ ಸೈಡಿಗೆ ಬದಿಗಿಡ್ತೀವಿ ಅವಾಗ.
ಲೈಕ್ ಇದನ್ನ ನಿಮ್ಮನ್ನ ನೋಡಿದಾಗ we can see that Sudeep sir ಇದೇ ಥರ ಒಂದು ಪಾತ್ರ ಮಾಡಿದ್ರು ಅಲ್ವಾ? Then ಅಲ್ಲಿ ಎಷ್ಟೊಂದು ಜನ ಟೀನೇಜರ್ಸ್ ಪ್ರೀತಿ ಸಿಗುತ್ತೆ, ತಂದೆ ತಾಯಿಗಳ ಪ್ರೀತಿ ಸಿಗುತ್ತೆ, you get kids love ಸಿಗುತ್ತೆ ನಿಮಗೆ, ಮಕ್ಕಳಲ್ಲಿ ಮಕ್ಕಳಾಗ್ಬಿಡ್ತೀರಾ.
ಮುಸ್ಸಂಜೆ ಮಾತು. ಯಾ ಯಾ
ಆ್ಯಂಡ್ ಸೇಮ್ ಅನ್ಸುತ್ತಲ್ವ ಸರ್, ಸುದೀಪ್ ಸರ್ ಯಾವ ರೀತಿ ಆ ಮೂವಿಯಲ್ಲಿ ಮಾಡಿದ್ರು ಸೇಮ್ ಆ ಪಾತ್ರದಲ್ಲಿ ನಾವು ಆರ್ ಜೆ ಗುರು ಸರ್ನ ಅದೇ ರೀತಿ imagine ಮಾಡ್ಕೋಬೋದು.
ಯಾ ಹೌದು, I have goosebumps. ನೀವು ಕ್ಯಾಮ್ರಾ ಝೂಮ್ ಹಾಕಿದ್ರೆ ಕಾಣ್ಬೋದು, because I love that compliment ನೀವು ಕೊಟ್ಟಿದ್ದು ನನಗೆ. ಇದನ್ನ ನಾನು ಸುದೀಪ್ ಸರ್ಗೆ ಹೇಳಿದ್ದೆ ಕೂಡ.
ಹ್ಮ್
ಅವ್ರಿಗೆ ಒಂದೇ ಒಂದ್ಸರಿ ನನಗೆ ಅವ್ರನ್ನ ಭೇಟಿ ಮಾಡೋಕ್ಕೆ ಅವಕಾಶ ಸಿಕ್ತು. ರೀಸೆಂಟ್ ಮ್ಯಾಕ್ಸ್ ಸಿನಿಮಾ ಇಂಟರ್ವ್ಯೂ ಮಾಡೋಕ್ಕೆ ಹೋಗಿದ್ದೆ ನಾನು.
ಹೌದು, ನೋಡಿದ್ವಿ.
ನಾನು ಇಂಟರ್ವ್ಯೂ ಶುರು ಮಾಡಿದ್ದವ್ರಿಗೆ ಹೇಳಿದ್ದು, ಸರ್ ಪ್ರಶ್ನೆಗಳು ಆಮೇಲೆ ಕೇಳ್ತೀನಿ, ನಂದು ತುಂಬ ವರ್ಷಗಳಿಂದ ನಿಮ್ಗೆ ಸಿಕ್ಕಾಗ ಹೇಳಬೇಕು ಅಂತ ಇತ್ತು, ಇವಾಗ ಹೇಳ್ತೀನಿ ಅಂತ ಅವ್ರಿಗೆ ನಾನು ಹೇಳ್ಕೊಂಡಿದ್ದೆ. ಏನು ಹೇಳಿದೆ ಅಂದರೆ, ಮುಸ್ಸಂಜೆ ಮಾತು ಸಿನಿಮಾದಲ್ಲಿ ನೀವು ಆರ್ ಜೆ ಆಗಿ ಅಭಿನಯಿಸಿದ್ರಿ, ಆ್ಯಂಡ್ ಅದೇನು ಕಾಕತಾಳೀಯವೋ ಗೊತ್ತಿಲ್ಲ, ಅವರು ರೇಡಿಯೋ ಮಿರ್ಚಿ ಸ್ಟೇಷನ್ನಲ್ಲೇ ಆರ್ ಜೆ ಆಗಿ ಅಭಿನಯಿಸಿದ್ದು ಆ ಸಿನಿಮಾದಲ್ಲಿ, ಆ್ಯಂಡ್ ಅದೇ ಸ್ಟೇಷನಲ್ಲಿ ನಾನು ಆರ್ ಜೆ ಆಗಿದ್ದು.
ಓ
ಆ ಪಾತ್ರದಲ್ಲಿ ಅವ್ರು ಎಷ್ಟು ಚೆನ್ನಾಗಿ ಅಭಿನಯಿಸಿದ್ರು. ಆ್ಯಂಡ್ ಆರ್ ಜೆ ಎನ್ನುವಂತಹ ಒಂದು ಒಂದು ಒಬ್ಬ ವ್ಯಕ್ತಿ ಹೇಗಿರ್ತಾನೆ, ಆ ವೃತ್ತಿ ಹೇಗಿರುತ್ತೆ, ಜನ ಅವ್ರನ್ನ ಹೇಗೆ ಪ್ರೀತಿಸ್ತಾರೆ, ಆ್ಯಂಡ್ ನಾನೊಂದು ಪದ ಯೂಸ್ ಮಾಡಿದೆ ಜವಾಬ್ದಾರಿ ಅಂತ, ಆ ಜವಾಬ್ದಾರಿ ಒಬ್ಬ ಆರ್ ಜೆ ಮೇಲೆ ಎಷ್ಟಿರುತ್ತೆ ಅನ್ನೋದನ್ನ ಸುದೀಪ್ ಸರ್ ಆ ಸಿನಿಮಾದಲ್ಲಿ ಅದ್ಭುತವಾಗಿ ತೋರಿಸಿದೆ.
ಎಸ್ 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 ಹ್ಮ್ ಅದ್ಭುತವಾಗಿ
I still have goosebumps. ಅದು ಮುಗಿತಾನೆ ಇಲ್ಲ ನನಗೆ, ಜುಮ್ ಅಂತಾನೆ ಇದೆ ಅದು.
ಎಮೋಷನ್ಸ್ ಆಗಿರ್ಬೋದು, ಅವ್ರದ್ದು ಏನೇ ಇದ್ರು, ಇವನ್ ಹ್ಯಾಸ್ ಕ್ರೈಡ್, ನೀವು ಹೇಳ್ದಂಗೆ ಅದ್ರಲ್ಲೂ ಹ್ಯಾಸ್ ಕ್ರೈಡ್.
ಯಾ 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 ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಯಾ ಆಗತ್ತೆ ಅದು, ಆಯ್ತಾ. ಲೈಕ್ ಅದನ್ನ ಅವ್ರ ಜೊತೆ ಹಂಚ್ಕೊಂಡಿದ್ದೆ ನಾನು. ಅವ್ರಿಗೆ ಹೇಳಿದ್ದೆ ನಾನು, ಸರ್ ಕೆಲವು ಜನ ನನ್ನ ಧ್ವನಿಯನ್ನು ನಿಮ್ಮ ಧ್ವನಿ ಜೊತೆಗೆ ಹೋಲಿಕೆ ಮಾಡ್ತಾರೆ, ಆ್ಯಂಡ್ ನನ್ನನ್ನು ಆ ಸಿನಿಮಾದ ಪಾತ್ರದ ಜೊತೆಗೆ ಹೋಲಿಕೆ ಮಾಡ್ತಾರೆ, ನನಗೆ ಅದೇ ಗೆಲುವು ಸರ್ ನನ್ನ ಪಾಲಿಗೆ ಅಂತ ಹೇಳಿ.
ಹ್ಮ್
ಸುದೀಪ್ ಸರ್ ವಾಯ್ಸಿಗೆ ಹೋಲಿಕೆ ಮಾಡೋದೇ ಒಂದು.
ಹ್ಮ್ ಆ ಪಾತ್ರಕ್ಕೆ.
ಆಮೇಲೆ ಇವಾಗ ನೀವು ಹೇಳಿದ್ರಿ ಆ ಪಾತ್ರಕ್ಕೆ, because ಆ cinema is all about radio, all about R J.
ಹೇಳ್ಕೊಳಕ್ ತುಂಬಾ ಲೈಕ್ ಶೋ ಆಫ್ ಮಾಡ್ಕೊಂತೀನಿ, ಬೇಕಿದ್ರೆ ಹೇಳ್ಬಿಡ್ತೀನಿ. ನಮ್ಮ ಸ್ಟೇಷನ್ನಲ್ಲಿ ನಾವೊಂದು ಹತ್ತು ಹನ್ನೆರಡು ಜನ ಆರ್ ಜೆಗಳಿದ್ರು ಕೂಡ, ಲೈಕ್ ಹನ್ನೆರಡು ವರ್ಷಗಳಿಂದ ನಾನು ಎಷ್ಟೋ ಆರ್ ಜೆಗಳು ಬಂದು ಹೋಗಿರೋದು ನೋಡಿದ್ರು ಕೂಡ, ಮುಸ್ಸಂಜೆ ಮಾತು ಸಿನಿಮಾದ ಆ ಪಾತ್ರದ ಜೊತೆಗೆ ಒಬ್ಬ ಲೈವ್ ಆರ್ ಜಿನ ಹೋಲಿಕೆ ಮಾಡಿದ್ದಾರೆ ಅಂದ್ರೆ ಅದು ನನ್ನನ್ನು ಮಾತ್ರ.
<laughs> ಹ್ಮ್ It's you sir. <laughs> ಇವತ್ತಿಗೂ sir, and many people have thought, ಅಂದರೆ ಆ ಆರ್ ಜೆ ಪಾತ್ರ ನೋಡಿ, ಅಂದರೆ ಗುರು ಅವ್ರ ಪಾತ್ರ ನೋಡಿ they have just designed it ಅಂತ, because ಅದು ಅದು ಆಗಲೇ ಆಗಿರೋದು.
ಇಲ್ಲ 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 ಅವ ಅಂದ್ರೆ ಅವಾಗ ನಾನು ಸ್ಟೂಡೆಂಟ್ ಇದ್ದೆ when that movie came.
hmm
But ಆ ಸಿನಿಮಾ ಆ ಒಂದು ಪಾತ್ರ ಹುಟ್ಕೊಂಡಿದ್ದು ಇನ್ನೊಬ್ಬ ಆರ್ ಜೆಯಿಂದಾನೆ.
ಓಕೆ
ಅವ್ರ ಹೆಸರು ನಂಗೆ ಸದ್ಯಕ್ಕೆ, ಅವರು ಮುಸ್ಸಂಜೆ ಅಂತ ಏನೋ ಒಂದು ಮೂವಿ ಶೋನೇ ಮಾಡ್ತಾ ಇದ್ರು ಅನ್ಸುತ್ತೆ.
ಓಕೆ ಹ್ಮ್
ಸಾರಿ, ಅವ್ರ ಹೆಸರು ಪಟ್ಟನ್ ಮರ್ತೆ ನಾನು ಇವಾಗ. ಆ ಒಬ್ಬ ರಿಯಲ್ ಆರ್ ಜೆ ಮೇಲೇನೆ ಈ ಒಂದು ಸಿನಿಮಾದ ಕಥೆಯನ್ನು ಹೆಣೆದಿದ್ದು, ಅಂದ್ರೆ ಒಂದು ಎಳೆಯನ್ನು ತಗೊಂಡಿದ್ದು.
ಹ್ಮ್ ಹ್ಮ್
ಸೊ ಆ ಕ್ರೆಡಿಟ್ ನಾನು ತಗೊಳ್ಳಲ್ಲ, ಬಟ್ ನನ್ನ ಕೆಲಸ ಗೊತ್ತಿಲ್ಲ ಕೂಡ, ಹೇಳು ಹೇಳ್ಕೋಬೇಕನ್ನ.
<laughs> ಎಸ್ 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 and ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಅಲ್ವಾ ಸರ್? Because ಬಟ್ ಇವತ್ತಿಗೂ ಒಂದು ಪರ್ಸನ್ನ ಹೋಲಿಕೆ ಮಾಡಿದ್ರೆ it will be R J Guru sir ಆ ಪಾತ್ರಕ್ಕೆ.
ಆ ಒಂದು ಆ ಒಂದು ತುಂಬ ಖುಷಿ ಇದೆ, ಹೆಮ್ಮೆ ಇದೆ ನನಗೆ.
<laughs>
ಅದನ್ನು ಸುದೀಪ್ ಸರ್ ಜೊತೆ ಮುಂದೆ ಕೂತ್ಕೊಂಡು ಹೇಳಿದ್ ಕೂಡ ಖುಷಿ ಇದೆ ನನಗೆ. ಆ್ಯಂಡ್ ಆ ಪುಣ್ಯಾತ್ಮಂದು ದೊಡ್ಡ ಹೃದಯ, ಅವ್ರು ಹೇಳ್ತಾರೆ ನನಗೆ, ಆ ದೊಡ್ಡ ಧ್ವನಿಲಿ ಹೇಳ್ತಾರೆ ನನಗೆ, ಆ್ಯಕ್ಚುಲಿ ನಿಮ್ಮ ವಾಯ್ಸ್ ನನಗಿಂತ ಚೆನ್ನಾಗಿದೆ ಅಂತ.
ಓ
ಇದೊಂಥರ ಮಕ್ಳಿಗೆ ನಾವು ಹೇಳ್ತೀವಿ ಗೊತ್ತಾ, ಅದೇನೋ ಸ್ಕೆಚ್ ಮಾಡಿರುತ್ತೆ, ಚೆನ್ನಾಗಿರಲ್ಲ ಅದು, ಬಟ್ you still ಸಲ ವಾವ್ ಎಷ್ಟು ಚೆನ್ನಾಗಿ ಮಾಡಿದ್ಯಾ ಅಂತ.
ಎಸ್ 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 ವಾವ್, <laughs>
ಅದೇನೋ ಅದೇನೋ ಮಣ್ಣಿನ ಜೊತೆ ಆಟ ಮಾಡ್ತಾ ನಿಂಗೆ ತಿಂಡಿ ತಂದಿದ್ದೀನಿ ತಿನ್ನು ಅಂದಾಗ ನಾವು ಆ ಚೆನ್ನಾಗಿದೆಯಲ್ಲ ಅಂತ ತಿನ್ನಲ್ಲ ನಾವು, ಬಟ್ ಆ ಮಗು ಖುಷಿ, ಮೇ ಬಿ ಆ ಖುಷಿ ಕೊಟ್ಟರು ನನಗೆ ಅವರು ಸರ್ ಅವತ್ತು ಪಾಪ.
ದೊಡ್ಡ ಮಾತು ಅಂತ ಹೇಳ್ತೀವಿ ಹೇಳ್ತೀವಿ Sudeep sir
He said like ನನಗಿಂತ ಚೆನ್ನಾಗಿದೆ ಧ್ವನಿ ಅಂತ. ಆ್ಯಂಡ್ ಇವತ್ತಿಗೂ ನನ್ನ ಇನ್ಸ್ಟಾಗ್ರಾಮ್ನಲ್ಲಿ ಆ ಒಂದು ರೀಲನ್ನು ನಾನು ಪಿನ್ ಮಾಡಿದ್ದೀನಿ.
ಪಿನ್ ಮಾಡಿದ್ದೀರಾ?
ಲೈಕ್ ಯಾರೇ ನನ್ನ ಪೇಜಿಗೆ ಬಂದರೂ ಫಸ್ಟ್ ಅದು ಕಾಣಿಸ್ಬೇಕು.
ಅದೇ ಫಸ್ಟ್ ಟೈಮ್ ನೀವು ಮೀಟ್ ಆಗಿದೆ ಸರ್ ಸುದೀಪ್ ಸರ್ನ?
ಓನ್ಲಿ ಒನ್ಸ್. ಅದಕ್ಕಿಂತ ಮುಂಚೆ ಹ್ಯಾಪಿ ನ್ಯೂ ಇಯರ್ ಅಂತ ಒಂದು ಸಿನಿಮಾದು ಆಡಿಯೋ ಲಾಂಚ್ ಇತ್ತು. ರಘು ದೀಕ್ಷಿತ್ ಸರ್ ನನ್ನನ್ನು ಕರೆದು ಆಡಿಯೋ ಲಾಂಚ್ ಇದೆ. ಆ್ಯಂಡ್ ಅವ್ರದ್ದು ಫಸ್ಟ್ ಒಂದು ಇದಿತ್ತು, ಏನಂತಾರೆ ಅದಕ್ಕೆ, ಲೇಬಲ್, ಅವ್ರದ್ದೇ ಒಂದು ಆಡಿಯೋ ಲೇಬಲ್ ಇತ್ತು, ಆರ್ ಡಿ ಎಕ್ಸ್ ಅಂತ. ನಾನೇ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ ಕಣೋ, ನೀನು ಹೋಸ್ಟ್ ಮಾಡ್ತೀಯ ಅಂದರು. ಸರ್ ಒಳ್ಳೆ ಅವಕಾಶ, ಬರ್ತೀನಿ ಅಂತ ಹೇಳಿದೆ.
ಹ್ಮ್
ಸೊ ನಾನು ಹೋಸ್ಟ್ ಎಲ್ಲ ಮಾಡುವಾಗ ಸುದೀಪ್ ಸರ್ ಮೇನ್ ಗೆಸ್ಟ್ ಆಗಿದ್ರು. ಆ್ಯಂಡ್ ಆವಾಗ ಹೆಬ್ಬುಲಿ ಸಿನಿಮಾದ ಪ್ರಮೋಷನ್ಗೆ ಅವ್ರು ಓಡಾಡ್ತಾ ಇದ್ರು ಕೂಡ.
ಓ ಓಕೆ.
ಅವ್ರು ಬರ್ತಾರೆ ಅಂತ ಅಂದಾಗ್ಲೇ ಲೈಕ್ ನನಗೆ ನನ್ನ ವಾಸ್ ಲೈಕ್ ಯಪ್ಪ ಸುದೀಪ್ ಸರ್ ಬ ಅಂಡ್ ಅಂತ ಒಂದು ಆರು ಅಡಿ ಇರುವಂಥ ವ್ಯಕ್ತಿ ಆ ಶೋ ನಡೀತಿರೋ ಜಾಗದಲ್ಲಿ ಅವ್ರು ಬರ್ತಾರೆ.
<laughs>
ಆ್ಯಂಡ್ ಹೆಬ್ಬುಲಿ ಸಿನಿಮಾ ಪ್ರಮೋಷನ್ ಬೇರೆ, ಆ್ಯಂಡ್ ಅದೇ ಹಾಡನ್ನು ಬೇರೆ ಹಾಕ್ತಾರೆ. ಓಕೆ, ಹುಲಿ ಹುಲಿ ಹೆಬ್ಬುಲಿ ಅಂತ. He walks in.
<laughs>
I forgot ನಾನು ಅವ್ರು ಏನು ಮಾತಾಡ್ಬೇಕು ಅನ್ಕೊಂಡಿದ್ದೆ, ಏನು ಹೇಳ್ಬೇಕು ಅನ್ಕೊಂಡಿದ್ದೆ ಅಂತ. ಅವ್ರು ಬಂದರು, ವೇದಿಕೆ ಮೇಲೆ ಬಂದರು, ಅವ್ರನ್ನ ನಾನು ಬರ್ಮಾಡ್ಕೊಂಡೆ, ಎಲ್ರಿಗೂ ಫೋಟೋಸ್ ಎಲ್ಲ ಕೊಟ್ಟರು. Such a sweetheart Sudeep sir. ನಾನೊಬ್ಬ ಎಮ್ ಸಿ ಅಷ್ಟೇ ಆ ಒಂದು ದಿನ ಆಯಿತಾ.
ಹ್ಮ್ ಹ್ಮ್
ನಾನು ಇವತ್ತಿಗೂ ಏನೂ ಅಲ್ಲ, ಒಂದು ಒಬ್ಬ ಏನೋ ಒಂದು ನನಗೆ ದುಡ್ಡು ಕೊಡ್ತಿದ್ದಾರೆ, ನಾನು ಹೋಸ್ಟ್ ಮಾಡ್ತಿದ್ದೀನಿ ಅಷ್ಟೇ, ನನ್ನ ಕೆಲಸ ಅದು. ವೇದಿಕೆ ಮೇಲೆ ಜಯಂತ್ ಕಾಯ್ಕಿಣಿ ಸರ್ ಇದ್ದರು, ಆಮೇಲೆ ಇನ್ನೂ ಕೆಲವು ದೊಡ್ಡ ದೊಡ್ಡ ನಟರಿದ್ರು, ಹೆಸರು ಮರ್ತೋಯ್ತು. ಅವ್ರಿಗೆಲ್ರಿಗೂ ಸುದೀಪ್ ಸರ್ thanks ಮಾಡಿ ಅವ್ರು ಸ್ಟೇಜಿಂದ ಇಳಿದು ಹೋದರು ಆಯಿತಾ. ಒಂದು ಇನ್ನೊಂದು ಎರಡು ಹೆಜ್ಜೆ ಇತ್ತೇನು ಸ್ಟೇಜಿಂದ ಪೂರ್ತಿಯಾಗಿ ಇಳಿದು ಹೋಗೋದಕ್ಕೆ. ಹಿ ರಿಯಲೈಸ್ಡ್ ಅಲ್ಲೊಬ್ಬ ಎಮ್ ಸಿ ನಿಂತ್ಕೊಂಡಿದ್ದಾನೆ, ಅವನಿಗೆ ನಾನು thanks ಮಾಡಲಿಲ್ಲ ಅಂತ.
thank you.
He came back again.
ದೊಡ್ಡ ಗುಣ ಅಲ್ವಾ sir ಅದು?
You can see like I don't know ಕ್ಯಾಮ್ರಲ್ಲಿ ಸಿಗಿಲ್ಲ.
Sudeep sir ಅಂದ್ರೆ We like
ಅವ್ರು ಮಾಡೋ ಅವಶ್ಯಕತೆ ಇರಲಿಲ್ಲ ಅದು. ನಾನು ನನಗದು ನನಗದು ಪಿಂಚು ಆಗಲಿಲ್ಲ ಸರ್.
ಹ್ಮ್
ನನಗೊಂದು ನಾನು ಯಾರು ರೀ ಅವ್ರು? ನನಗೆ ದೊಡ್ಡ ದೊಡ್ಡವ್ರಿಗೆಲ್ಲ ಜಯಂತ್ ಕಾಯ್ಕಿಣಿಯವ್ರಿಗೆ thank you thank you and cinema ಟೀಮ್ಗೆ ಆಲ್ the best ಹೇಳಿ ಹೋಗ್ತಿರುವಾಗ he turn back, he came back.
ಹ್ಮ್ ನಿಮ್ಗೊಂದು ಶಾಕ್ ಆಗಿರುತ್ತಾಗ.
ಯಾ, ಇವತ್ತಿಗೂ ಜುಮ್ ಅಂತ ಇದೆ ನನಗೆ. ಅದು ಎಷ್ಟೋ ವರ್ಷಗಳ ಹಿಂದೆ ನಡೆದಿರೋದು. ಬಂದು thanks ಅಂತ ಹೇಳಿ ಕೊಟ್ಟು ಅವತ್ತು ಭೇಟಿ ಆಗಿದ್ದೆ ನಾನು. ಅವಾಗ ನನ್ನ ಮನಸ್ಸಲ್ಲಿ ಅವ್ರ ಬಗ್ಗೆ ಒಂದು ಪ್ರೀತಿ ಹುಟ್ಕೊಂಡಿತ್ತು. ಒಂದಿನ ಒಂದು ಅವಕಾಶ ಕೊಡಪ್ಪ ದೇವ್ರೇ, ಹಾಂ, ನನ್ನ ಕೆಲಸ ಸುಮ್ಮನೆ ಸರ್ ನಾನೊಬ್ಬ ಆರ್ ಜೆ ನಿಮ್ಮ ಭೇಟಿ ಮಾಡಕ್ಕೆ ಬಂದೆ, ನಂಗೊಂದು ಅವಕಾಶ ಕೊಡಿ ಆ ಥರದ್ದಲ್ಲ.
ನಾವು ಕೆಲ್ಸದ ಮುಖಾಂತರ ಅವ್ರನ್ನ ಮೀಟ್ ಆಗ್ಬೇಕು, ಕೆಲ್ಸದ ಮುಖಾಂತರ.
ನನ್ನ ಕೆಲಸ ನನ್ನ ಕೆಲಸ ನಾನು ಮಾಡ್ತಿರ್ಬೇಕು, ಅವಾಗ ಅವ್ರಿಗೊಂದು ಸಿಗೋ ಅವಕಾಶ ಕೊಡು ತಂದೆ ಅಂತ ಕೊಟ್ಟ ದೇವ್ರು ನನಗೆ. ಆ್ಯಂಡ್ ಕೊಟ್ಟಿದ್ದ ದಿನಾನೇ ನಾನು ಫಸ್ಟ್ ಹೇಳಿದ್ದೆ ಅದು, ಸರ್ ಬಹಳ ವರ್ಷಗಳಿಂದ ಕಾಯ್ತಾ ಇದ್ದೆ ಅಂತ ಹೇಳೋದಕ್ಕೆ. ಹಲವಾರು ರೀತಿಗಳಲ್ಲಿ ನೀವು ಇನ್ಸ್ಪೈರ್ ಮಾಡಿದ್ದೀರಾ ಎಷ್ಟೋ ಜನರನ್ನ, ಅದ್ರಲ್ಲಿ ನಾನು ಕೂಡ ಒಬ್ಬ. ಇವಾಗ ಇಂಟರ್ವ್ಯೂ ಶುರು ಮಾಡ್ತೀನಿ ಅಂತ ನಾನು ಶುರು ಮಾಡಿದ್ದೆ. You can see that in that video. ನಾನು ನಡುಗ್ತಾ ಇದ್ದೆ ಅಲ್ಲಿ, ನನ್ನ ವಾಯ್ಸು ಗಡಗಡಗಡ ಆಗ್ತಾ ಇತ್ತು ಅವ್ರ ಮುಂದೆ. He just ಹಿಂಗೆ ಶರ್ಟ್ ಕ್ಲಿಯರ್ ಮಾಡಿ ಹಿಂಗೆ ಕುಂತ್ರು. <laughs> ಯಪ್ಪ ದೇವ್ರೆ. Okay, so it was like that.
That person ಅದೇ sir, ಅವ್ರನ್ನ ಫಸ್ಟ್ ಟೈಮ್ ಮೀಟ್ ನಾನು ಅಷ್ಟೇ.
Yeah,
ಅದೇ ಸುದೀಪ್ ಸರ್ ಅಭಿಮಾನಿಯಾಗಿ ನಾವು ನಾರ್ಮಲಾಗಿ ಅವ್ರ ಮನೆ ಮುಂದೆ ಹೋಗಿ ಮೀಟ್ ಮೀಟ್ ಆಗೋದು ಬೇರೆ ಥರ, ಹ್ಯಾಸ್ ನಮ್ಮ ವರ್ಕ್ ಮುಖಾಂತರ ನಾವು ಮೀಟ್ ಆಗೋದು it's different thing.
ಹೌದು ಹೌದು, ಯಾ, ಅದು ಖುಷಿ ಇರುತ್ತೆ. Yeah
That person ಬಿಡಿ, ಅವರು ದೊಡ್ಡ ಮನುಷ್ಯರು, ಅವರು is like
yeah <laughs> so thanks to you ನನ್ನನ್ನು ಮತ್ತೆ ಆ ಪಾತ್ರ ಜೊತೆಗೆ ಹೋಲಿಕೆ ಮಾಡಿದ್ದಕ್ಕೆ. ಇಷ್ಟು ವರ್ಷ ರೇಡಿಯೋ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿದ್ದಕ್ಕೂ ನನ್ನ ನನಗೆ ಅನ್ಸುತ್ತೆ ಲೈಕ್ ಹಾಂ ಸಾರ್ಥಕ. ಹಿಂಗೆ ಇನ್ನೊಬ್ರು ಯಾರು ಹೇಳಿದ್ರೆ ಅಲ್ಲಿ ಕೇಳಿದಾಗ ತುಂಬ ಖುಷಿ ಆಗುತ್ತೆ. So thank you
sir. ಅದು ಸೀರಿಯಸ್ ಆಗಿ ನಾನು ಹೇಳ್ತೀನಲ್ವಾ, ಈ ನಾವು ಆ್ಯಕ್ಚುಲಿ ಬಿಯಾಂಡ್ ಲಿಮಿಟ್ಸಲ್ಲಿ ಬಿಯಾಂಡ್ ಲಿಮಿಟ್ಸಲ್ಲಿ ನಮಗೆ ಒಂದು ವ್ಯಕ್ತಿತ್ವನ, ಒಳ್ಳೆ ವ್ಯಕ್ತಿತ್ವನ ಪರಿಚಯ ಮಾಡಿಸ್ಬೇಕು ಜನಕ್ಕೆ ಅಂತ. We don't want to, ಇವತ್ತಿನ ಸೋಷಿಯಲ್ ಮೀಡಿಯಾಲಿ ಎಂತೆಂಥರು ವೈರಲ್ ಆಗಿಬಿಡ್ತಾರೆ ಸರ್.
thank you. ಹೌದು
ನಿಮ್ಮ ಎಷ್ಟೋ ವರ್ಷದ ಶ್ರಮ ಎಷ್ಟೊಂದು ಜನಕ್ಕೆ, ಹ್ಯಾಸ್ you said, ನಿಮ್ಮ ವಾಯ್ಸ್ ಗೊತ್ತು, ಎಷ್ಟೊಂದು ಜನಕ್ಕೆ ಪರಿಚಯನೇ ಇರಲ್ಲ. People has to come to you, ಅಂದರೆ ನಿಮ್ಮೊಟ್ಟಿಗೆ ಬಂದು ನಿಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲ ತಿಳ್ಕೊಬೇಕು. ಆ್ಯಂಡ್ ಎಷ್ಟೊಂದು ವಿಷಯನ ಜನಕ್ಕೆ ನಾವು we have to give informative video ಅನ್ನೋದು ನಮ್ಮ ಒಂದಿದು.
ಹೌದು, ಯಾ,
ಆ್ಯಂಡ್ ಎವ್ರಿ ಮಾರ್ನಿಂಗ್ ನಿಮ್ಮದು ಜನಗಳ ಜೊತೆ ಶುರು ಆಗುತ್ತೆ. ಇವತ್ತು ನಿಮ್ಮ ಮಾರ್ನಿಂಗ್ ನಮ್ಮೊಟ್ಟಿಗೆ ಶುರು ಆಗಿದೆ.
ನಿಮ್ಮ ಜೊತೆ ಶುರುವಾಗಿದೆಯಾ?
ಅದೊಂದು ನಿಮ್ಮ ಒಂದು ನಿಮ್ಮ ಸ್ಟೈಲಲ್ಲಿ ಒಂದು ವೇಯಲ್ಲಿ ಹೇಳಿ ಸರ್ ಅದನ್ನು, ನಿಮ್ಮ ಮಾರ್ನಿಂಗ್ beyond limits.
ಬಿಯಾಂಡ್ ಲಿಮಿಟ್ ಅಲ್ವಾ ಇದು? Beyond Limits.
ಯಾ
ನಾನು ದಿನ ಶೋ ಶುರು ಮಾಡೋದು ಲೈಕ್ ಅವತ್ತಿನ ದಿನ ದಿನಾಂಕ ಹೇಳ್ತಾ, ಲೈಕ್ ಶುಭೋದಯ ಬೆಂಗಳೂರು, ನಾನು ನಿಮ್ಮ ಮಿರ್ಚಿ ಗುರು, ಇವತ್ತಿನ ದಿನ ಹೇಳ್ತೀನಿ ಅಂತ ಅಂದ್ರೆ ದಿನ ದಿನಾಂಕ ಕೇಳಿದಾಗ ಜನರಿಗೆ ಏನಾದರೂ ಇಂಪಾರ್ಟೆಂಟ್ ನೆನಪಿಗೆ ಬರ್ಬೋದೇನೋ ಅಂತ, ಹೆಂಡತಿ ಬರ್ತ್ಡೇನೋ ಇಲ್ಲ ಅವ್ರದ್ದೇ ಆನಿವರ್ಸರಿನೋ ಅಂತ ಹೇಳಿ ಆ ಉದ್ದೇಶದಿಂದ ನನ್ನ ದಿನ ಶುರು ಮಾಡ್ಕೊಳ್ಳೋದು.
ಹಾಂ ಓ ಹಾಂ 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 yes yes yes
ಸೊ ನಮಸ್ಕಾರ ಬೆಂಗಳೂರು, ನೀವು ಕೇಳ್ತಾ ಇದ್ದೀರಾ, ಬರೀ ಕೇಳ್ತಾ ಇದ್ರಿ ಬಟ್ ಇವತ್ತು ನೋಡ್ತಾ ಇದ್ದೀರಾ ಮಿರ್ಚಿ ಆರ್ ಜಿ ಗುರು ಅನ್ನ. Beyond Limits ಹೆಸರೇ ಹೇಳುತ್ತೆ, ಲಿಮಿಟ್ನ ಮೀರಿರುವಂತಹದ್ದು. ಅದಕ್ಕೂ ಲೈಕ್ ಹೇಳ್ತಾರೆ ಲೈಕ್ ಚಂದ್ರನ್ಗೆ ಗುರಿಯನ್ನ ಇಡಬೇಕು ಅಂತ ಹೇಳಿ, ಯಾವಾಗ ಒಂದು ನಕ್ಷತ್ರ ಆದ್ರೂ ಸಿಗುತ್ತೇನೋ ಅಂತ ಹೇಳಿ. ಸೊ ಯಾವಾಗಲೂ ಒಂದು ಚೌಕಟ್ಟಿನಲ್ಲಿ ಬದುಕೋದಕ್ಕಿಂತ, ಬಾವಿಯಲ್ಲಿರೋ ಕಪ್ಪೆ ಆಗೋದಕ್ಕಿಂತ ಔಟ್ ಆಫ್ the box ಯೋಚನೆ ಮಾಡುವ ಹಾಗೆ ಬಿಯಾಂಡ್, ಒಂದು ಕಲ್ಪನೆಗೂ ಮೀರಿರುವಂತಹ ಒಂದು ಜಗತ್ತು, ಅಲ್ಲಿ ವ್ಯಕ್ತಿತ್ವವನ್ನು ಪರಿಚಯಿಸುವಂತಹ ಒಂದು ಪ್ರಯತ್ನದಲ್ಲಿ ನನ್ನನ್ನು ಕೂಡ ಹಾಕೊಂಡ್ ಕರ್ಕೊಂಡ್ ಬಂದಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಕೇಳ್ತಾ ಇರಿ ಅಥವಾ ನೋಡ್ತಾ ಇರಿ, ಇವರು ತುಂಬಾ ಸಖತ್ ಹಾಟ್ ಮಗ. ಸೊ ಇಲ್ಲ we we talk like this, ಏನೋ ನಡೀತಾ ಇರುತ್ತೆ ಹೀಗೆ.
sir, as you said, this compliment you have to take. ಅಂದರೆ ಸುದೀಪ್ ಸರ್ ನನಗೆ ನನ್ನ ಇಡೀ ಇಲ್ಲಿವರೆಗಿನ ಲೈಫಲ್ಲಿ ಒಬ್ಬರು ವಾಯ್ಸ್ ಸುದೀಪ್ ಸರ್ ವಾಯ್ಸ್, ಅದು ಬಿಟ್ಟರೆ R J Guru voice. Seriously even ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ, It was like ಎಷ್ಟೋ ವರ್ಷದಿಂದ ನಾನು ಮೀಟ್ ಆಗಬೇಕು, ಮಾತಾಡಿಸ್ಬೇಕು ಅಂತ ಇದ್ದೆ.
ಏ thanks ಅಲ್ಲ.
Because ಎಷ್ಟೊಂದು ಸತಿ ನಾವು ಕಾರಲ್ಲಿ ಹೋಗ್ತಾ ನನಗೆ ಎಷ್ಟೋ ಬೇಜಾರಾದಾಗ I just listen it and ಎಷ್ಟೊಂದು ಜನರ ಫೀಲಿಂಗ್ಸ್ನ, ಎಷ್ಟೊಂದು ಜನರ ಅವತ್ತಿನ ಬೇಜಾರನ್ನ ಹೋಗ್ಲಾಡ್ಸುವಂಥ ವ್ಯಕ್ತಿ ಅಂದರೆ it's R J Guru sir.
ಕೇಳಿದಿರ? <laughs> Thank you.
ಎಷ್ಟೊಂದು ಜನ ಆರ್ ಜೆ ಆಗಿ ಬಂದು ಹೋಗಿದ್ದಾರೆ ಅನ್ಸುತ್ತೆ, ಇವತ್ವರೆಗೂ ಉಳಿದಿರೋದು R J Guru sir.
Yeah <laughs>
And sir, ನೀವು ಯಾವ ರೀತಿ ಸರ್ ದಿನ ದಿನ ಬೆಳಗ್ಗೆ ಯಾವ ರೀತಿ ಪ್ರಿಪೇರ್ ಆಗ್ತೀರಾ? It's quite interesting, ನಮಗೆ ಕೇಳಬೇಕು ಅಂತ. Because ನಾವೆಲ್ಲ ದಿನ ಬೆಳಗ್ಗೆ ಇವತ್ತಿನ ಕೆಲಸ ಮಾಡಬೇಕಾ ಮಾಡಬಾರ್ದು ಅಂತ ಆಪ್ಷನ್ ಇಟ್ಕೊತೀವಿ, ಬಟ್ ನಿಮಗೆ you have to do it ಅಲ್ವಾ?
yeah ಹೌದು. ಸೊ ಸೆವೆನ್ ಓ ಕ್ಲಾಕ್ ನನ್ನ ಶೋ ಶುರು ಆಗುತ್ತೆ, ಮಾರ್ನಿಂಗ್ ಶುರು ವಿತ್ ಮಿರ್ಚಿ ಗುರು ಅಂತ. ಸೆವೆನ್ ಓ ಕ್ಲಾಕಿಂದ twelve o'clock five hours radio show. So ಸೆವೆನಿಗೆ ನಾನು ಸ್ಟುಡಿಯೋನಲ್ಲಿ ಇರಬೇಕು ಅಂತಂದರೆ I wake up at four four thirty every day in the morning.
ಹೋ
ಎದ್ದು ನನಗೆ ಎಕ್ಸಸೈಸ್ ತುಂಬ ಇಷ್ಟ ಆಗುತ್ತೆ, ನನಗೆ ಯೋಗ ತುಂಬ ಇಷ್ಟ ಆಗುತ್ತೆ. ಅಂದರೆ ಪರಿಪೂರ್ಣವಾದ ಯೋಗ ಗೊತ್ತಿಲ್ಲ, ಸೂರ್ಯ ನಮಸ್ಕಾರ, ಕಪಾಲಭಾತಿ ಇಂತಹದ್ದು, ಕ ಒಂದು ಕೆಲವೊಂದು ಪು ಪುಷಪ್ಸು ಮತ್ತು ಪುಲಪ್ಸ್ ಎಲ್ಲ ನಾನು ಒಂದು ಫಾರ್ಟಿ ಮಿನಿಟ್ಸ್ ನನ್ನ ಎಕ್ಸಸೈಸ್ ಮುಗಿಸ್ಕೊಂಡು I take Baat, meditation ಸ್ವಲ್ಪ ಹೊತ್ತು ಮಾಡಿ, ಒಳ್ಳೆ ಮ್ಯೂಸಿಕ್ ಕೇಳಿಕೊಂಡು ಬೈಕ್ ಓಡಿಸ್ಕೊಂಡು ನಾನು ಸ್ಟುಡಿಯೋ ಹೋಗ್ತೀನಿ.
ಹ್ಮ್
ಸ್ಟುಡಿಯೋ ಹೋಗೋ ತನಕ ಗಮನಿಸ್ತಾ ಹೋಗ್ತೀನಿ ರಸ್ತೆನಲ್ಲಿ ಏನಾದರೂ ಇಂಟ್ರೆಸ್ಟಿಂಗ್ ನಡೀತಾ ಇರೋದು ನನ್ನ ಕಣ್ಣಿಗೆ ಬಿದ್ದರೆ ಅದನ್ನು ನಾನು ಹಂಚ್ಕೊತೀನಿ ರೇಡಿಯೋದಲ್ಲಿ.
ಎಸ್ ಎಸ್ ಆಟೋ ಮೇಲೆ ಬರ್ದಿರೋದಂಥ ವಿಚಾರಗಳು
ಆಟೋ ಹಿಂದೆ ಬರೆದಿರೋ ಸಾಲುಗಳಾಗಬಹುದು. ಆ್ಯಂಡ್ ಇನ್ನೊಂದು ಲೈಕ್ ಮಳೆಗಾಲದಲ್ಲಿ ನಾನೆಲ್ಲ ಕಾರ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಸರ್ ಟೂ ವೀಲರ್ ಅವ್ರು ಹೋಗ್ತಿರ್ತೀವಿ, ಅಕಸ್ಮಾತ್ ದೂರದಿಂದ ರಸ್ತೆನಲ್ಲಿ ನಿಮ್ಗೆ ನೀರು ಕಂಡಿರೋದು ಕಂಡ್ರೆ ಸ್ವಲ್ಪ ಗಾಡಿನ ಸ್ಲೋ ಮಾಡಿ.
ನೋಡ್ಕೊಂಡು.
ನಿಮಗೆ ನಮ್ಮ ಮೇಲೆ ನೀರಿನ ಎಗರಿಸ್ಬೇಕು ಅನ್ನೋ ಉದ್ದೇಶ ಇದೆ ಅಂತ ಅಲ್ಲ, ನಿಮಗೂ ಬೇಗ ಬೇಗ ಹೋಗ್ಬೇಕಂತಿರುತ್ತೆ.
ಹ್ಮ್
ಅಟ್ಲೀಸ್ಟ್ ನಿಮ್ಮ ತಲೆ ಮೇಲೆ ಒಂದು ಸೂರಿದೆ, ಟೂ ವೀಲರ್ಗಳಿಗೆ ಅದು ಇರಲ್ಲ, ಅಂದ್ರೂ ಹೋಗ್ತಿರ್ತೀವಿ, ಸ್ವಲ್ಪ ಸ್ಲೋ ಮಾಡಿಲ್ಲ ಅಂತಂದ್ರೆ ಆ ನೀರೆಲ್ಲ ನಮ್ಮ ಮೇಲೆ ಎಗರುತ್ತೆ.
ಅದು ಇರಲ್ಲ.
Because ನಾನು ನೋಡಿದ್ದೆ ತುಂಬ ಸರಿ, ತುಂಬ ತುಂಬ ಸರಿ, ಲೈಕ್ ಎಲ್ಲ ಫುಲ್ ಇಲ್ಲಿವರೆಗೆಲ್ಲ ನೀರು ಹೊಡೆದಿರೋ, ಅಂದರೆ ಯಾರೂ ಉದ್ದೇಶಪೂರ್ವಕವಾಗಿ ಮಾಡುವಂತಹದ್ದಲ್ಲ.
ನಿಮ್ಗೆ ಆಗಿದೆಯಾ ಸರ್ ಅದು? ಓಕೆ. ಹ್ಮ್
ಬಟ್ ನಮ್ಮ you know ನಮ್ಮ ಬೆಂಗಳೂರು ರಸ್ತೆಗಳೆಷ್ಟು ಮಹಾನ್ ರಸ್ತೆಗಳು ಅಂತ ಹೇಳಿ ಅಲ್ಲಿ ಸೊ ಆ ರಸ್ತೆಗಳ ಬಗ್ಗೆ ಮಾತಾಡೋದಾಗಬಹುದು, ಗುಂಡಿಗಳ ಬಗ್ಗೆ ಗಮನಿಸ್ತೆ.
ಹಾ ಹ್ಮ್ ಹ್ಮ್
ಹೊಸ ಗುಂಡಿ ಅಂತ ಅಂದ್ರೆ ಹೇಳ್ತೀನಿ, ಬನ್ನೇರುಘಟ್ಟ ರೋಡು ಜಯದೇವ ಹಾಸ್ಪಿಟಲ್ ಹತ್ರ ಬರ್ತಿರುವಾಗ ಹೊಸ ಗುಂಡಿ ಹುಟ್ಕೊಂಡಿದೆ, ಯಾಮಾರಿದ್ರೆ ನಮಗೆ ಗುಂಡಿ ತೋಡಬೇಕು ಅಂತ ಒಂದು ಗುಂಡಿ ಇದೆ, ಹುಷಾರು.
ಹ್ಮ್
ಸೊ ತಮಾಷೆನೂ ಆ್ಯಡ್ ಮಾಡಿಕೊಂಡು ಎಚ್ಚರಿಕೆ ಮಾಡಿಕೊಂಡು ಸೊ ಗಮನಿಸ್ಕೊಂಡು ಬರ್ತೀನಿ. ಸೊ ಮೊದಲನೇ ಲಿಂಕಲ್ಲಿ ಏನು ಮಾತಾಡಬೇಕು ಅನ್ನೋದು ಮನೆಯಿಂದ ಸ್ಟುಡಿಯೋ ಬರೋ ತನಕ ಪ್ರಿಪ್ರೇಷನ್ ಅಲ್ಲಿ ನಡೆಯುತ್ತೆ.
ಓಕೆ.
ಆಮೇಲೆ ಒಂದು ಐದರಿಂದ ಆರು ನ್ಯೂಸ್ ಪೇಪರ್ ಓದ್ತೀನಿ. ಕನ್ನಡಪ್ರಭ, ವಿಜಯವಾಣಿ, ಪ್ರಜಾವಾಣಿ, ವಿಜಯ ಕರ್ನಾಟಕ, ಈ ನಾಲ್ಕು ಕನ್ನಡ ಪೇಪರು. ಆಮೇಲೆ ಟೈಮ್ಸ್ ಆಫ್ ಇಂಡಿಯಾ ಮತ್ತು ಡೆಕ್ಕನ್ ಹೆರಾಲ್ಡ್. ಹಿಂದೂ ಕೂಡ ಬರುತ್ತೆ, ಎಕನಾಮಿಕ್ ಟೈಮ್ಸ್ ಕೂಡ ಬರುತ್ತೆ, ಬಟ್ ಆ ಎರಡೂ ಅಷ್ಟು ನನ್ನ ಓದಕ್ಕೆ ಹೋಗಲ್ಲ ನಾನು. ಬಟ್ ಮೇಜರಾಗಿ ಫೋರ್ ಕನ್ನಡ ನ್ಯೂಸ್ ಪೇಪರ್. ಅದಾದಮೇಲೆ ಇನ್ನೊಂದು ಸ್ವಲ್ಪ ಸುದ್ದಿ ಬೇಕು ಅನಿಸಿದಾಗ ಇನ್ನೊಂದು ಎರಡು ಇಂಗ್ಲೀಷ್ ನ್ಯೂಸ್ ಪೇಪರ್ ಓದ್ಕೊತೀನಿ. Because ನೀವು ಹೇಳಿದ್ರಿ ಯಾವಾಗಲೇ ಬೆಳಗ್ಗೆ ಎಲ್ಲರೂ ಗಡಿಬಿಡಿನಲ್ಲಿ ಹೋಗ್ತಿರುವಾಗ ಸುದ್ದಿಗಳು ತಿಳ್ಕೊಳ್ಳೋಕೆ ಟೈಮ್ ಇಲ್ಲ, ತಿಂಡಿ ತಿನ್ನೋಕ್ಕೆ ಟೈಮ್ ಇಲ್ಲ ಜನರ ಹತ್ರ, ಅದನ್ನು ಪಾಪ ಕ್ಯಾಬಲ್ಲೇ ತಿನ್ಕೊಂಡು ಹೋಗ್ತಿರ್ತಾರೆ.
ನೀವು ಕೊಡ್ತೀರಾ? ಹ್ಮ್ ಹೌದು ಹೌದು ಹೌದು.
ಸೊ ಆ ಟೈಮಲ್ಲಿ ರೇಡಿಯೋ ಒಂದು ಪವರ್ಫುಲ್ ಮೀಡಿಯಮ್, ಅದಕ್ಕೆ ಆಮೇಲೆ ಬರ್ತೀನಿ ಆ ಆ ವಿಷಯಕ್ಕೆ.
ಹ್ಮ್
ಸೊ ನೀವು ಕೇಳ್ತಾ ತಿಂತಾ ತಿಂತಾನೋ ಗಾಡಿ ಓಡಿಸ್ತಾನೋ ಇಲ್ಲ ಏನೋ ಮಾಡ್ಕೊಂಡು ನೀವು ಕೇಳ್ತಿರುವಾಗ ನಿಮ್ಗೆ ಏನೋ ಒಂದು ಅಪ್ಡೇಟ್ ಸಿಗುತ್ತೆ.
ಎಸ್.
ಲೈಕ್ ವಿರಾಟ್ ರಿಟೈರ್ ಆದರು, ಆಮೇಲೆ ಬೆಂಗಳೂರಲ್ಲಿ ಇವತ್ತು ಮ್ಯಾಚ್ ಇದೆ, ಆಮೇಲೆ ರೋಹಿತ್ ಶರ್ಮಾ ಅವರು ಕೂಡ ರಿಟೈರ್ ಆದರು.
ಹ್ಮ್
ರೋಹಿತ್ ಅವರ ಹೆಸರಲ್ಲಿ ಇವಾಗ ವಾಂಖೆಡೆ ಸ್ಟೇಡಿಯಂನಲ್ಲಿ ಒಂದು ಸ್ಟ್ಯಾಂಡಿನ ಹೆಸರಿಟ್ಟಿದ್ದಾರೆ.
ಹ್ಮ್
ನಮಗೆ ಗೊತ್ತಿರೋದಿಲ್ಲ ವಿಷಯಗಳು, ಓದಿದಾಗ ನಮ್ಗೆ ಗೊತ್ತಾಗುತ್ತೆ.
ಹೌದು
ಸೊ ಅದನ್ನು ಇನ್ನೂ ಒಂದು ಕ್ರಿಯೇಟಿವ್ ರೀತಿನಲ್ಲಿ ಹಂಚ್ಕೊಳ್ಳೋದಾಗಬಹುದು. ಆಮೇಲೆ ಪೆಹಲ್ಗಾಮ್ ಇನ್ಸಿಡೆಂಟ್ ಆಗಿದೆ ಎನ್ನುವಂತಹದನ್ನು ತಿಳ್ಕೊಂಡಾಗ ಆ್ಯಸ್ ಅ ಕಂಟ್ರಿ ನಾವು ಯಾವೆಲ್ಲ ನಿರ್ಧಾರಗಳನ್ನು ತೊಗೊಂಡಿದ್ದೀವಿ ಅನ್ನೋದನ್ನ ಹಂಚ್ಕೊಳ್ಳೋದಾಗಬಹುದು.
ಹೌದು. ಹ್ಮ್ ಹ್ಮ್
Because ಎಲ್ಲರೂ ಪ್ಯಾನಿಕ್ ಪರಿಸ್ಥಿತಿನಲ್ಲಿದ್ದಾಗ, ಅಟ್ಯಾಕು, ದಾಳಿ ಆಗ್ತಿದೆ, ಯೋಧರ ಜೀವ ಕಳ್ಕೊತಿದ್ದಾರೆ, ಆಮೇಲೆ ನಾಗರಿಕರ ಜೀವ ಹೋಯಿತು ಅಂತಂದಾಗ ನೂರ ಎಂಟು ಸುಳ್ಳು ಸುದ್ದಿಗಳು ನಿಮ್ಮ ಕಿವಿ ಕೇಳಕ್ಕೆ ಸಿಗುತ್ತೆ ಅಲ್ವಾ?
ಹೌದು, exactly.
ಸೊ ಯಾವುದು ಸುಳ್ಳು ಯಾವುದು ಸರಿ ಅಂತ ತಿಳಿಸ್ಬೇಕು ಅಂದರೆ ಅದು ನನಗೆ ಫಸ್ಟ್ ಅರಿವಾಗಿರಬೇಕು. ಅದಕ್ಕೋಸ್ಕರ ತುಂಬ ಓದ್ತೀನಿ ನಾನು. ಈ ತರಹದ ತಯಾರಿ ಆಗುತ್ತೆ ಸ್ಪೆಷಲಿ ಮಾರ್ನಿಂಗ್ ಶೋಗೆ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಮಧ್ಯಾಹ್ನ ಶೋನಲ್ಲಿ ನಾವು ತಿಂಡಿ ಮತ್ತು ಮಧ್ಯಾಹ್ನದ ಊಟ ಅಥವಾ ಸ್ನ್ಯಾಕ್ಸು ಅದ್ರ ಬಗ್ಗೆ ಮಾತಾಡ್ತೀವಿ. ಸಂಜೆ ಫುಲ್ ಚಿಲ್ ಆಗಿರುತ್ತೆ, ಎಲ್ಲರೂ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಿರುವಾಗ ತಮಾಷೆ ತಮಾಷೆ ಇರುತ್ತೆ.
Like ten to ಟ್ವೆಲ್ ಅಷ್ಟೇ ಅಲ್ವಾ ಸರ್? ನಿಮ್ದು ಇನ್ನೂ ಇರುತ್ತಾ?
Seven to twelve show, radio show.
ಹಾಂ, seven to twelve morning.
ಅದಾದಮೇಲೆ ಆಮೇಲೆ ಡೆಸ್ಕ್ ವರ್ಕ್ ಇರುತ್ತೆ,
ಓಕೆ.
ಕಾಪಿ ರೈಟಿಂಗ್ ಇರುತ್ತೆ, ಎಡಿಟಿಂಗ್ ಇರುತ್ತೆ. ಆಮೇಲೆ ರೇಡಿಯೋದಲ್ಲಿ ಯಾರಿಗೂ ಇಷ್ಟವಾಗದಿರುವಂಥ ಆ್ಯಡ್ಸ್ ಇರುತ್ತಲ್ಲ, ಆ ಆ್ಯಡ್ಸನ್ನು ಬರೆಯೋದು, ಆ್ಯಡ್ಸಿಗೆ ವಾಯ್ಸ್ ಕೊಡೋದು, ಅದು just like any I T company ನಮ್ಮದು ಎಂಟಾರು ಕೆಲಸ ಇರುತ್ತೆ. ಬಟ್ ಒಂದು ಮಜವಾದ ಕೆಲಸ, ಹಾಡೋದು, ಕುಣಿಯೋದು, ಬರೆಯೋದು, ಕ್ರಿಯೇಟಿವ್ ಆಗಿ ಯೋಚನೆ ಮಾಡೋದು, ಆ ಥರದ್ದು.
Oh.
ಸೊ ಈ ಥರ ತಯಾರಿ before I get into the studio ಅದು ಮಾಡೇ ಮಾಡ್ತೀನಿ.